ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಪ್ರವಾಸಿಗರ ಮೊಬೈಲ್ ಮತ್ತು ದುಡ್ಡು ಮರಳಿಸಿದ ಟೂರಿಸ್ಟ್ ಪೊಲೀಸ್. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಛಾಯಾ ಭಗವತಿ ದೇವಸ್ಥಾನಕ್ಕೆ ಪ್ರವಾಸಕ್ಕೆಂದು ಬಂದಂತ ಸಾಲವಾಡಗಿ ಗ್ರಾಮದ ಮಲ್ಲನಗೌಡ ಎನ್ನುವ ವ್ಯಕ್ತಿ ದುಡ್ಡು ಮತ್ತು ಮೊಬೈಲ್ ಕಳೆದುಕೊಂಡಿದ್ದು, ನಂತರ ಟೂರಿಸ್ಟ್ ಪೊಲೀಸರಾದ ಎಚ್ ಎನ್ ಪಾಟೀಲ್ ದುಡ್ಡು ಮತ್ತು ಮೊಬೈಲ್ ಫೋನ್ ಹುಡುಕಿ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರವಾಸಕ್ಕೆ ಬಂದಂತ ಸಂದರ್ಭದಲ್ಲಿ ಮೊಬೈಲ್ ಫೋನ್ ಮತ್ತು ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಹಣ ಹುಡುಕಿ ಕೊಡುವಲ್ಲಿ ಯಶಸ್ವಿ ಆಗಿದ್ದಾರೆ. ಟೂರಿಸ್ಟ್ ಪೊಲೀಸರಾದ ಹನುಮಂತರಾಯಗೌಡ ಪೊಲೀಸ್ ಪಾಟೀಲ್ ಮತ್ತು ಅರ್ಚಕರಾದ ಚಿದಂಬರ ಜೋಶಿ ಇತರರು ಇದ್ದರು. ವರದಿ ಹುಣಸಗಿ ತಾಲೂಕಾ ರಾಜ್ಕುಮಾರ್ ರಾಠೋಡ್.
ಇದು ನಿನ್ನೆ ಕಳೆದಂಥ ಮೊಬೈಲು ಮತ್ತು ರೊಕ್ಕವನ್ನು ಒಳ್ಳೆ ವಿತರಣೆ ಮಾಡಲಾಯಿತು. ಅದು ಇದು ಯಾವುದೇ ರೀತಿಯಿಂದ ಇನ್ನೊಂದು ಸತಿ ಈ ಥರ ಕಳ್ಕೊಬೇಡ್ರಿ. ಒಂದು ಫೋನ್ ಇದೆ ಮತ್ತು ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಅಮೌಂಟ್ ಇದೆ, ಅವರಿಗೆ ಕೊಡ್ತೇವೆ. ಇದು ನಿನ್ನೆ ಕಳೆದಂಥ ಮೊಬೈಲು ಮತ್ತು ರೊಕ್ಕವನ್ನು ಒಳ್ಳೆ ವಿತರಣೆ ಮಾಡಲಾಯಿತು. ಅದು ಇದು ಯಾವುದೇ ರೀತಿಯಿಂದ ಇನ್ನೊಂದು ಸತಿ ಈ ಥರ ಕಳ್ಕೊಬೇಡ್ರಿ. ಒಂದು ಫೋನ್ ಇದೆ ಮತ್ತು ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಅಮೌಂಟ್ ಇದೆ, ಅವರಿಗೆ ಕೊಡ್ತೇವೆ.